ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ, KNN ಮಂಡಿ ಚಾನಲ್ಗೆ ಸ್ವಾಗತ. 20 ರೂಪಾಯಿ, 225, 30 ರೂಪಾಯಿ, 250 ರೂಪಾಯಿ, 260, 270 ರೂಪಾಯಿ, 270, 80 ರೂಪಾಯಿ, 290, 300 ರೂಪಾಯಿ, 310 ರೂಪಾಯಿ, 15 ರೂಪಾಯಿ, 320, 320, 20 ರೂಪಾಯಿ, 210 ರೂಪಾಯಿ, 210 ರೂಪಾಯಿ, 15 ರೂಪಾಯಿ, 220 ರೂಪಾಯಿ, 225, 30 ರೂಪಾಯಿ, 230, 30, 30 ರೂಪಾಯಿ, 255, 56, 60 ರೂಪಾಯಿ, 265, 70 ರೂಪಾಯಿ, 280, 90 ರೂಪಾಯಿ, 295, 300 ರೂಪಾಯಿ, 300, 300, 300 ರೂಪಾಯಿ, 300 ರೂಪಾಯಿ, 5 ರೂಪಾಯಿ, 405, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 420, 20 ರೂಪಾಯಿ, 365 ರೂಪಾಯಿ, 370, 375 ರೂಪಾಯಿ, 375, 80 ರೂಪಾಯಿ, 380, 80, 85 ರೂಪಾಯಿ, 385, 90, 400 ರೂಪಾಯಿ, 405 ರೂಪಾಯಿ, 405, 5 ರೂಪಾಯಿ, 225, 30, 235, 40 ರೂಪಾಯಿ, 240, 40, 40 ರೂಪಾಯಿ, 205, 210, 210, 215, 220, 230, 240, 250, 260, 270, 280, 280, 80 ರೂಪಾಯಿ, 25, 330, 340, 350 ರೂಪಾಯಿ, 60 ರೂಪಾಯಿ, 360, 60 ರೂಪಾಯಿ, 5 ರೂಪಾಯಿ, 405, 10 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 420, 20 ರೂಪಾಯಿ.